ನಮಸ್ಕಾರ ವೀಕ್ಷಕರೇ, ಇದು ಸವಾಲುಗಳನ್ನು ಎದುರಿಸಿ ಜೀವನದಲ್ಲಿ ಯಶಸ್ಸು ಕಂಡ ವ್ಯಕ್ತಿಗಳು ಹಾಗೂ ವಿಚಾರಗಳನ್ನು ತಿಳಿಸುವ ವಿಶೇಷ ಕಾರ್ಯಕ್ರಮ ಯಶಸ್ಸಿನ ಚರಿತ್ರೆ. ನಾನು ಕುಮಾರ್ ವಿಟ್ಲ. ಇಂದಿನ ಯಶಸ್ಸಿನ ಚರಿತ್ರೆಯಲ್ಲಿ ನಮ್ಮ ದೇಶದ ಹೆಮ್ಮೆಯ ರಾಷ್ಟ್ರಪತಿಗಳು ದ್ರೌಪದಿ ಮುರ್ಮು ಅವರ ಜೀವನದ ಸಾಧನೆಯ ವಿಚಾರಗಳನ್ನು ತಿಳಿದುಕೊಳ್ಳೋಣ ಬನ್ನಿ.
India is all set to get its 15th president.
UP और ओडिशा में द्रौपदी मुर्मू के सपोर्ट में क्रॉस वोटिंग हुई है।
Dr. Manmohan Singh are being brought in to cast his vote.
The presidential polls counting is currently underway, but that hasn't stopped the celebrations from continuing.
Traditional dance होगा आदिवासी लोग का, मिठाई उठाई के भी डिस्ट्रीब्यूशन होगा।
This is a very, very historic, significant moment. Draupadi Murmu ji has become the 15th president of India.
Draupadi Murmu ಈ ಹೆಸರು ನಮ್ಮ ದೇಶವನ್ನೇ ಪ್ರತಿನಿಧಿಸುತ್ತೆ. ಸವಾಲುಗಳೇ ಇದ್ದ ಜೀವನದಲ್ಲಿ ನೋವಿನ ವಿಷವುಂಡು ಸಮಾಜಕ್ಕೆ ನೆರಳಾಗಿ ನಿಂತ ಸಾಧಕಿ ಇವರು. ಜಗತ್ತೇ ಬೆರಗಾಗುವಂತೆ ಬೆಳೆದ ಭಾರತೀಯ ನಾರಿ ಇವರು. ಹೌದು, ದ್ರೌಪದಿ ಮುರ್ಮು ಅವರ ಬಾಲ್ಯ ಜೀವನ ಇತರರಂತೆ ಸಾಮಾನ್ಯವೂ ಸಂಭ್ರಮವೂ ಆಗಿರಲಿಲ್ಲ. ಅವರು ಜೂನ್ 20, 1958ರಂದು ಒಡಿಶಾದ ಮಯೂರ್ಭಂಜ್ ಜಿಲ್ಲೆಯ ಉಪರಬೇಡ ಎಂಬ ಗ್ರಾಮದಲ್ಲಿ ಜನಿಸಿದರು. ಬಿರಂಚಿ ನಾರಾಯಣ್ ಮತ್ತು ತುಡು ದಂಪತಿಯ ಪುತ್ರಿ ಈ ದ್ರೌಪದಿ ಮುರ್ಮು. ತಂದೆ ಬಿರಂಚಿ ನಾರಾಯಣ್ ತುಡು ಅವರು ಪಂಚಾಯತ್ ರಾಜ್ ವ್ಯವಸ್ಥೆ ಅಡಿಯಲ್ಲಿ ಗ್ರಾಮದ ಮುಖ್ಯಸ್ಥರಾಗಿದ್ದರು. ಮುರ್ಮು ಅವರ ಅಜ್ಜ ಕೂಡ ಗ್ರಾಮದ ಮುಖ್ಯಸ್ಥರಾಗಿ ಸೇವೆ ಸಲ್ಲಿಸಿದ್ದಾರೆ. ತಾಯಿಯ ಅಜ್ಜಿ ಇವರಿಗೆ ವಿದ್ಯಾಭ್ಯಾಸ ಮಾಡಲು ಪ್ರೇರೇಪಣೆ ನೀಡಿದರು ಮತ್ತು ಕಾಲೇಜಿನಿಂದ ಪದವಿಯನ್ನು ಪೂರ್ಣಗೊಳಿಸಿದ್ದು ಮೂವರು ಒಡಹುಟ್ಟಿದವರಲ್ಲಿ ಇವರೇ ಒಬ್ಬರು. ಯಾವಾಗಲೂ ತನ್ನ ಕುಟುಂಬವನ್ನು ಆರ್ಥಿಕವಾಗಿ ಬೆಂಬಲಿಸಲು ಇವರು ಬಯಸ್ತಾ ಇದ್ರು ಮತ್ತು ತಮ್ಮ ಶಿಕ್ಷಣವನ್ನು ಪೂರ್ಣಗೊಳಿಸಿದ ನಂತರ ಅವರು ಕೆಲಸ ಮಾಡಲು ಪ್ರಾರಂಭಿಸ್ತಾರೆ. ಬ್ಯಾಂಕ್ನಲ್ಲಿ ಅಧಿಕಾರಿಯಾಗಿ ಕೆಲಸ ಮಾಡುತ್ತಿದ್ದ ಶ್ಯಾಮ್ ಚರಣ್ ಮುರ್ಮು ಅವರನ್ನು ದ್ರೌಪದಿ ವಿವಾಹವಾಗಿದ್ದರು. ಮದುವೆಯ ನಂತರ ತಮ್ಮ ಮಕ್ಕಳನ್ನು ನೋಡಿಕೊಳ್ಳಲು ಅವರು ತಮ್ಮ ಕೆಲಸವನ್ನು ಬಿಡಬೇಕಾಯಿತು. ಮುರ್ಮು ದಂಪತಿಗೆ ಮೂವರು ಮಕ್ಕಳಿದ್ದರು, ಒಂದು ಹೆಣ್ಣು ಮತ್ತು ಇಬ್ಬರು ಗಂಡು ಮಕ್ಕಳು. ಸ್ವಲ್ಪ ಸಮಯದ ನಂತರ ಅವರು ತಮ್ಮ ಮಕ್ಕಳು ಬೆಳೆದು ಅವರ ಅಧ್ಯಯನದಲ್ಲಿ ತೊಡಗಿಸಿಕೊಂಡಾಗ ಶಿಕ್ಷಕಿಯಾಗಿ ಕೆಲಸ ಮಾಡಲು ಮತ್ತೆ ಪ್ರಾರಂಭಿಸಿದರು. ಅವರ ಪತಿ ಅವರ ರಾಜಕೀಯ ವೃತ್ತಿ ಜೀವನವನ್ನು ಬೆಂಬಲಿಸಿದರು ಮತ್ತು ಅವರು ತಮ್ಮ ವ್ಯಕ್ತಿತ್ವವನ್ನು ತಿಳಿದ ತಮ್ಮ ವಿದ್ಯಾರ್ಥಿಗಳ ಪೋಷಕರಲ್ಲಿ ಸಾಕಷ್ಟು ಹೆಸರುವಾಸಿಯಾಗಿರುವುದರಿಂದ ಅವರು ತಮ್ಮ ರಾಜಕೀಯದ ಹೆಜ್ಜೆಗಳನ್ನು ಯಶಸ್ವಿಯಾಗಿ ಪ್ರಾರಂಭಿಸಿದರು. ಅದಾಗಲೇ ಅವರು ತಮ್ಮ ಸಾಮಾಜಿಕ ಕಾರ್ಯಗಳಿಂದಾಗಿ ಜನಪ್ರಿಯರಾಗಿದ್ದರು. ವೈಯಕ್ತಿಕ ಜೀವನದಲ್ಲಿ ಅವರ ಗಂಡ ಮತ್ತು ಪುತ್ರರು ಇಬ್ಬರು ತೀರಿಕೊಂಡಾಗ ಜೀವನದ ಅತಿ ದುರಂತದ ಮತ್ತು ಸಂಕಷ್ಟದ ದಿನಗಳನ್ನು ಎದುರಿಸುವಂತಾಯಿತು. ಅವರು 2009ರಲ್ಲಿ ತನ್ನ 25 ವರ್ಷದ ಮಗನನ್ನು ನಿಗೂಢವಾಗಿ ಕಳೆದುಕೊಂಡರು. 2013ರಲ್ಲಿ ಅಪಘಾತದಲ್ಲಿ ತನ್ನ ಎರಡನೇ ಮಗನನ್ನು ಕಳೆದುಕೊಂಡಾಗ ಅವರು ಜೀವನದ ಅತೀವ ನಷ್ಟದಿಂದ ಚೇತರಿಸಿಕೊಳ್ಳುತ್ತಿದ್ದರು. ಅದೇ ತಿಂಗಳಲ್ಲಿ ಅವರ ಸಹೋದರ ಮತ್ತು ತಾಯಿಯ ಸಾವಿನ ನಂತರ ಒಂದು ವರ್ಷದ ಬಳಿಕ 2014ರಲ್ಲಿ ಹೃದಯ ಸ್ತಂಭನದಿಂದಾಗಿ ತಮ್ಮ ಪತಿಯನ್ನು ಕೂಡ ಕಳೆದುಕೊಂಡರು. ಇದು ಅವರ ವೈಯಕ್ತಿಕ ಜೀವನದಲ್ಲಿ ಖಿನ್ನತೆಗೆ ಒಳಗಾಗುವಂತೆ ಮಾಡಿತು. ದುಃಖವನ್ನು ಹೋಗಲಾಡಿಸಲು ಅವರು ಧ್ಯಾನ ಮತ್ತು ಯೋಗದಲ್ಲಿ ಸಾಂತ್ವನವನ್ನು ಕಂಡುಕೊಳ್ಳಲು ಪ್ರಯತ್ನವನ್ನು ಮಾಡುತ್ತಾರೆ ಮತ್ತು ತನ್ನ ಜೀವನದ ಈ ದುರಂತ ಹಂತವನ್ನು ಜಯಿಸಲು ಸಲಹೆಯ ಸಹಾಯವನ್ನು ತೆಗೆದುಕೊಂಡರು. ಅವರ ಏಕೈಕ ಪುತ್ರಿ ಇತಿಶ್ರೀ ಯುಕೋ ಬ್ಯಾಂಕ್ನಲ್ಲಿ ಕೆಲಸ ಮಾಡುತ್ತಾರೆ ಮತ್ತು ಅವರು ಕ್ರೀಡಾಪಟು ಗಣೇಶ್ ಹೆಂಬ್ರಾಮ್ ಅವರನ್ನು ವಿವಾಹವಾಗಿದ್ದಾರೆ. ರಾಜಕೀಯ ವೃತ್ತಿಜೀವನದ ಕ್ಷೇತ್ರವನ್ನು ಪ್ರವೇಶಿಸುವ ಮೊದಲು ಅವರು 1979, 1983ರವರೆಗೆ ರಾಜ್ಯ ನೀರಾವರಿ ಇಲಾಖೆಯಲ್ಲಿ ಕಿರಿಯ ಸಹಾಯಕರಾಗಿ ಕೆಲಸ ಮಾಡಿದ್ದಾರೆ. ನಂತರ ಶಿಕ್ಷಕಿಯಾಗಿಯೂ ಕೆಲಸ ಮಾಡಿದರು. 1994ರಿಂದ ಅವರು ರಾಯರಂಗಪುರದ ಶ್ರೀ ಅರಬಿಂದೋ ಸಮಗ್ರ ಶಿಕ್ಷಣ ಮತ್ತು ಸಂಶೋಧನೆಯಲ್ಲಿ ಗೌರವ ಶಿಕ್ಷಕಿಯಾಗಿ ಕೆಲಸ ಮಾಡಿದರು. ಅಲ್ಲಿ ಕೆಲಸ ಮಾಡುವಾಗ ಅವರಿಗೆ ಸಾಮಾಜಿಕ ಕಾರ್ಯದ ಭಾಗವಾಗಲು ವಿವಿಧ ಸಾಮಾಜಿಕ ಸಂಸ್ಥೆಗಳಿಂದ ಕೊಡುಗೆಗಳು ಬಂದವು. ಅವರು ಸಾಮಾಜಿಕ ಕಾರ್ಯಕರ್ತೆಯಾಗಿ ಕೆಲಸ ಮಾಡಿದರು ಮತ್ತು ಶೈಕ್ಷಣಿಕ, ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಅಭಿವೃದ್ಧಿಯನ್ನು ಉತ್ತೇಜಿಸಲು ವಿವಿಧ ಗ್ರಾಮಗಳಿಗೆ ಭೇಟಿ ನೀಡಿದರು. ನಿರಂತರ ಸಾಮಾಜಿಕ ಕಾರ್ಯಗಳನ್ನು ಮಾಡುತ್ತಿದ್ದ ಮುರ್ಮು ಭಾರತೀಯ ಜನತಾ ಪಕ್ಷಕ್ಕೆ ಸೇರಿದರು ಮತ್ತು 1997ರಲ್ಲಿ ರಾಯಸಂಗಪುರ ನಗರ ಪಂಚಾಯತ್ನ ಕೌನ್ಸಿಲರ್ ಆಗಿ ಆಯ್ಕೆಯಾದರು. ಹೀಗೆ ಅವರ ರಾಜಕೀಯ ಜೀವನವು ಪ್ರಾರಂಭವಾಯಿತು. ಅದೇ ವರ್ಷದಲ್ಲಿ ಅವರು ರಾಯರಂಗಪುರ ನ್ಯಾಕ್ನ ಉಪಾಧ್ಯಕ್ಷರಾಗಿಯೂ ಆಯ್ಕೆಯಾದರು. ಆ ಪ್ರದೇಶದ ಜನರಿಂದ ಸಾಕಷ್ಟು ಪ್ರೀತಿಗೆ ಪಾತ್ರರಾಗಿದ್ದ ಅವರು ತಮ್ಮ ಸಾಮಾಜಿಕ ಕಾರ್ಯಗಳಿಂದ ಜನಪ್ರಿಯರಾಗಿದ್ದರಿಂದ ಅವರು ಈ ಚುನಾವಣೆಯಲ್ಲಿ ಸುಲಭವಾಗಿ ಗೆದ್ದಿದ್ದರು. ಬಿಜೆಪಿಯ ಪರಿಶಿಷ್ಟ ಪಂಗಡ ಮೋರ್ಚಾದ ರಾಷ್ಟ್ರೀಯ ಉಪಾಧ್ಯಕ್ಷೆಯಾಗಿ ಸೇವೆ ಸಲ್ಲಿಸಿದ್ದರು. 2000 ಮತ್ತು 2009ರಲ್ಲಿ ರಾಯರಂಗಪುರ ಕ್ಷೇತ್ರದಿಂದ ಎರಡು ಬಾರಿ ಬಿಜೆಪಿಯ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಶಾಸಕಿಯಾಗಿ ಆಯ್ಕೆಯಾದರು. ಅವರು ಒಡಿಶಾ ರಾಜ್ಯದ ಸಚಿವೆಯಾಗಿ ಸೇವೆ ಸಲ್ಲಿಸಿದ್ದಾರೆ ಮತ್ತು ಮಯೂರ್ಭಂಜ್ನ ರಾಯರಂಗಪುರ ಕ್ಷೇತ್ರದಿಂದ ಶಾಸಕ ಸ್ಥಾನವನ್ನು ಗೆದ್ದಿದ್ದಾರೆ. 2007ರಲ್ಲಿ ಅವರು ಒಡಿಶಾ ವಿಧಾನಸಭೆಯಿಂದ ಅತ್ಯುತ್ತಮ ಶಾಸಕಿ ನೀಲಕಂಠ ಪ್ರಶಸ್ತಿಯನ್ನ ಪಡೆದರು. ಒಡಿಶಾದಲ್ಲಿ ಬಿಜೆಡಿ ಮತ್ತು ಬಿಜೆಪಿ ಸಮ್ಮಿಶ್ರ ಸರ್ಕಾರದ ಅವಧಿಯಲ್ಲಿ ಅವರು ರಾಜ್ಯ ಸಚಿವರಾಗಿ ಪ್ರಮಾಣ ವಚನ ಸ್ವೀಕರಿಸಿದರು. ಮಾರ್ಚ್ 6, 2000ದಿಂದ ಆಗಸ್ಟ್ 6, 2002ರವರೆಗೆ ಅವರು ವಾಣಿಜ್ಯ ಮತ್ತು ಸಾರಿಗೆಯ ಸ್ವತಂತ್ರ ಉಸ್ತುವಾರಿಯೊಂದಿಗೆ ರಾಜ್ಯ ಸಚಿವರಾಗಿ ಸೇವೆ ಸಲ್ಲಿಸಿದರು ಮತ್ತು ಆಗಸ್ಟ್ 6, 2002ರಿಂದ ಮೇ 16, 2004ರವರೆಗೆ ಅವರು ಮೀನುಗಾರಿಕೆ ಮತ್ತು ಪ್ರಾಣಿ ಅಭಿವೃದ್ಧಿ ಸಚಿವರಾಗಿ ಸೇವೆ ಸಲ್ಲಿಸಿದರು. 2015ರಿಂದ 2021ರವರೆಗೆ ಅವರು ಜಾರ್ಖಂಡ್ನ ಒಂಬತ್ತನೇ ರಾಜ್ಯಪಾಲರಾಗಿಯೂ ಸೇವೆ ಸಲ್ಲಿಸಿದ್ದಾರೆ. 5 ವರ್ಷಗಳ ಅಧಿಕಾರಾವಧಿಯನ್ನು ಪೂರ್ಣಗೊಳಿಸಿದ ಜಾರ್ಖಂಡ್ನ ಮೊದಲ ಗವರ್ನರ್ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಸೇರಿದ ಮೊದಲ ವ್ಯಕ್ತಿ.
ಅವರು ಒಡಿಶಾದಿಂದ ರಾಜ್ಯಪಾಲರ ಹುದ್ದೆಗೆ ಆಯ್ಕೆಯಾದ ಮೊದಲ ಮಹಿಳೆ ಮತ್ತು ಬುಡಕಟ್ಟು ನಾಯಕರಾಗಿದ್ದರು. ಕೋವಿಡ್ ಸಾಂಕ್ರಾಮಿಕ ರೋಗದಿಂದ ಅವರ ಅಧಿಕಾರಾವಧಿಯು ಮೇ 18, 2020ರಂದು ಪೂರ್ಣಗೊಂಡಿದ್ದರೂ ಅಧ್ಯಕ್ಷರು ಈ ಹುದ್ದೆಗೆ ಯಾವುದೇ ಹೊಸ ನೇಮಕಾತಿಯನ್ನು ಮಾಡಲಿಲ್ಲ ಮತ್ತು ಅದರಿಂದ ಅವರು 6 ವರ್ಷ 1 ತಿಂಗಳು ಮತ್ತು 18 ದಿನಗಳವರೆಗೆ ಜಾರ್ಖಂಡ್ನ ರಾಜ್ಯಪಾಲರಾಗಿ ಸೇವೆ ಸಲ್ಲಿಸಿದರು. ರಾಷ್ಟ್ರಪತಿ ಹುದ್ದೆಗಾಗಿ NDA ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದ ದ್ರೌಪದಿ ಮುರ್ಮು ತಮ್ಮ ಪ್ರತಿಸ್ಪರ್ಧಿ ಯಶವಂತ್ ಸಿನ್ಹಾ ಅವರನ್ನು ಹಿಂದಿಕ್ಕಿ ಒಂದು ಸುತ್ತು ಮತ ಎಣಿಕೆ ಬಾಕಿ ಇರುವಂತೆಯೇ ಗೆಲುವು ಖಾತ್ರಿಪಡಿಸಿಕೊಂಡಿದ್ದರು. NDA ಮೈತ್ರಿಕೂಟದಲ್ಲಿ ಸಂಖ್ಯಾಬಲ ಹೆಚ್ಚಿದ್ದರಿಂದ ದ್ರೌಪದಿ ಮುರ್ಮು ಗೆಲುವಿನಲ್ಲಿ ಯಾವುದೇ ಸಂಶಯವೂ ಇರಲಿಲ್ಲ. ಕೆಲ ವಿಪಕ್ಷಗಳು ಕೂಡ ದ್ರೌಪದಿ ಮುರ್ಮು ಅವರಿಗೆ ಬೆಂಬಲ ವ್ಯಕ್ತಪಡಿಸಿದ್ದವು. ಹಿಂದಿನ ರಾಷ್ಟ್ರಪತಿಗಳು, ಉಪಾಧ್ಯಕ್ಷರು, ಪ್ರಧಾನಮಂತ್ರಿಗಳು ಮತ್ತು ಇತರ ಪ್ರತಿನಿಧಿಗಳ ಸಮ್ಮುಖದಲ್ಲಿ ದ್ರೌಪದಿ ಮುರ್ಮು ಅವರು ಜುಲೈ 26, 2022ರಂದು ಭಾರತದ 15ನೇ ರಾಷ್ಟ್ರಪತಿಯಾಗಿ ಪ್ರಮಾಣವಚನ ಸ್ವೀಕರಿಸಿದರು. ಅವರು ಭಾರತದ ಮಾನ್ಯತೆ ಪಡೆದ ಬುಡಕಟ್ಟು ಕುಲಗಳಿಂದ ಬಂದ ಮೊದಲ ಅಧ್ಯಕ್ಷರಾಗಿದ್ದಾರೆ. ಸೆಪ್ಟೆಂಬರ್ 2022ರಲ್ಲಿ ಪ್ರಧಾನಮಂತ್ರಿ TB Mukt Bharat ಎಂಬ ಸರ್ಕಾರಿ ಕಾರ್ಯಕ್ರಮವನ್ನು ಪರಿಚಯಿಸಿದರು. ಇದು ರಾಷ್ಟ್ರದಿಂದ ಕ್ಷಯ ರೋಗವನ್ನು ನಿರ್ಮೂಲನೆ ಮಾಡುವ ಗುರಿಯನ್ನು ಹೊಂದಿದೆ. ಅವರು ಕರ್ನಾಟಕದಲ್ಲಿ ಮೈಸೂರು ದಸರಾವನ್ನು ಉದ್ಘಾಟಿಸಿ ದಸರಾ ಉದ್ಘಾಟಿಸಿದ ಭಾರತದ ಮೊದಲ ರಾಷ್ಟ್ರಪತಿಯಾಗಿದ್ದಾರೆ. ಮೊದಲ ಕೆಲವು ತಿಂಗಳುಗಳಲ್ಲಿ ಮುರ್ಮು ರಾಷ್ಟ್ರದ ಈಶಾನ್ಯ ಭಾಗಗಳಾದ ಅಸ್ಸಾಂ, ಮಿಜೋರಾಂ, ನಾಗಾಲ್ಯಾಂಡ್ ಮತ್ತು ಸಿಕ್ಕಿಂಗಳಿಗೆ ಭೇಟಿ ನೀಡಿದರು ಮತ್ತು ಹಲವಾರು ಅಭಿವೃದ್ಧಿ ಯೋಜನೆಗಳಿಗೆ ಸಮಾರಂಭಗಳಲ್ಲಿ ಭಾಗವಹಿಸಿದರು. ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡ ಸ್ವಲ್ಪ ಸಮಯದ ನಂತರ ಅವರು ಹಲವಾರು ಯೋಜನೆಗಳ ಉದ್ಘಾಟನೆಗಳಲ್ಲಿ ಭಾಗವಹಿಸಲು ನವೆಂಬರ್ 2022ರಲ್ಲಿ ಒಡಿಶಾಗೆ ತಮ್ಮ ಮೊದಲ ಪ್ರವಾಸವನ್ನು ಮಾಡಿದರು. ಅವರು ಏಪ್ರಿಲ್ 2023ರಲ್ಲಿ ಅಸ್ಸಾಂನ ತೇಜ್ಪುರ್ ಏರ್ ಸ್ಟೇಷನ್ನಲ್ಲಿ ಸುಖೋಯ್ ಫೈಟರ್ ಜೆಟ್ನಲ್ಲಿ ಐತಿಹಾಸಿಕ ಹಾರಾಟವನ್ನು ಕೈಗೊಂಡಾಗ ಸೋರ್ಟಿ ಫೈಟರ್ ಜೆಟ್ನಲ್ಲಿ ಹಾರಿದ ಮೂರನೇ ಅಧ್ಯಕ್ಷರಾಗಿದ್ದರು. ಈಗಲೂ ಭಾರತದ ರಾಷ್ಟ್ರಪತಿಯಾಗಿ ದ್ರೌಪದಿ ಮುರ್ಮು ಅಧಿಕಾರದಲ್ಲಿದ್ದಾರೆ. ಒಟ್ಟಿನಲ್ಲಿ ಸಮಾಜ ಸೇವಕಿಯಾಗಿ ನಿಸ್ವಾರ್ಥ ಸೇವೆ ಮಾಡಿದ ಬುಡಕಟ್ಟು ಜನಾಂಗದ ಮಹಿಳೆ ಭಾರತದ ರಾಷ್ಟ್ರಪತಿಯಾಗಿದ್ದು ನಿಜಕ್ಕೂ ಅದ್ಭುತವೇ ಸರಿ. ದ್ರೌಪದಿ ಮುರ್ಮು ಅವರ ತಾಳ್ಮೆ, ತ್ಯಾಗ, ಸಾಹಸ ಇಂದಿನ ಯುವತಿಯರಿಗೆ ನಿಜಕ್ಕೂ ಸ್ಫೂರ್ತಿಯಾಗಿದೆ.
ವೀಕ್ಷಕರೇ, ಬುಡಕಟ್ಟು ಜನಾಂಗದಲ್ಲಿ ಹುಟ್ಟಿದ ಭಾರತೀಯ ನಾರಿಯೊಬ್ಬಳು ದೇಶದ ಅತ್ಯುನ್ನತ ಗೌರವದ ಸ್ಥಾನ ರಾಷ್ಟ್ರಪತಿಯಾದ ಯಶಸ್ಸಿನ ಕತೆ ಇದು. ನಮ್ಮ ಹೆಮ್ಮೆಯ ರಾಷ್ಟ್ರಪತಿಗಳು ದ್ರೌಪದಿ ಮುರ್ಮು ಅವರ ಜೀವನ ಚರಿತ್ರೆ ಇಂದಿನ ಯುವತಿಯರಿಗೆ ಸ್ಫೂರ್ತಿ ನೀಡುತ್ತೆ ಅನ್ನುವ ಭರವಸೆ ನಮ್ಮದು. ಇದಾಗಿತ್ತು ಈ ವಾರದ ಯಶಸ್ಸಿನ ಚರಿತ್ರೆ. ಸದಾ ಸುದ್ದಿಗಾಗಿ ನೋಡ್ತಾ ಇರಿ news karnataka.